ಎಲ್ರಿಗೂ ನಮಸ್ಕಾರ. ನೋಡಿ, ಕೌದಳ್ಳಿ ಗ್ರಾಮದಿಂದ ಸ್ವಲ್ಪ ಮುಂದೆ ಇಲ್ಲಿ ಒಂದು ದೊಡ್ಡ ಮಟ್ಟದ ಅಪಘಾತ ಆಗಿದೆ. ದಯವಿಟ್ಟು ವಾಹನ ಸವಾರರಿಗೆ ಒಂದು ಎಚ್ಚರಿಕೆಯನ್ನು ನೀಡುವ ಉದ್ದೇಶದಿಂದ ಈ ವಿಡಿಯೋ ಪ್ರಸಾರ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಏನು ಈ ಒಂದು male mahadeshwara betta ಮುಖ್ಯ ರಸ್ತೆಯಲ್ಲಿ ವೇಗವಾಗಿ ಬರಬೇಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ. ಸೊ ತಾವು ನಿರೀಕ್ಷಿಸಿ ನೋಡಿ, ಹತ್ತಿರ ಬಂದೆ ನೋಡಿ. ಈ ಒಂದು ಸ್ಥಳ ಏನಿದೆ ತಾವು ಗಮನಿಸ್ಬೋದು. ಈ ಒಂದು ಸ್ಥಳ ಏನಿದೆ ಇದು ಮೋಸ್ಟ್ ಡೇಂಜರಸ್ ಪ್ಲೇಸು. ಇಲ್ಲೂ ಡೌನು ಅಲ್ಲೂ ಡೌನು, ಎಲ್ಲೂ ಸಹ ಯಾವುದೇ ಥರದ ಹಂಪ್ಸ್ಗಳಿಲ್ಲ. ಬಂದಂಥ ವಾಹನಗಳು ವೇಗವಾಗಿ ಆಗಮಿಸುವುದರಿಂದ ಇಲ್ಲಿ ದೊಡ್ಡ ದೊಡ್ಡ ಮಟ್ಟದ ಅಪಘಾತಗಳು ಸಂಭವಿಸುತ್ತಿದೆ. ಹಾ ನೋಡಿ, ಇಲ್ಲಿಂದ ಒಂದು ಮೇಲ್ಸೇತುವೆ ಥರ ಕೊಟ್ಬಿಟ್ರೆ ಒಳ್ಳೇದಾಯ್ತಿತ್ತೇನೋ. ಸೊ ಈ ಡೌನ್ಗೆ ಹೋಗ್ಬೇಕು, ಕೆಳಗಡೆನೇ ಹೋಗ್ಬೇಕು. ತಾವು ವೀಕ್ಷಣೆ ಮಾಡಿ. ಸೊ ಇಲ್ಲೊಂದು ದೊಡ್ಡ ಅಪಘಾತ ಆಗಿದೆ, ತೋರಿಸ್ತೀನಿ ನೋಡಿ. ಹಾ ನೋಡ್ಕೊಳ್ರಪ್ಪ, ಕಾರು ಅಪಘಾತ. ಏನೋ ನೋಡ್ತಾ ಇದ್ದಾರೆ ನಿಮ್ಮ ಕಡೆಯವ್ರದ.
ಓ ಫೋನ್ ಮಾಡೋದಕ್ಕ ಎಲ್ಲಿದ್ ಗಾಡಿ
ಬರ್ತದೆ ರೌಂಡ್ ಬರ್ತದೆ.
ಆಗ್ಬೋ ಒಳಗೆ ಹಾಕ್ಬೋದಾ?
ತಾತ
ಹಾಂ
ಕಾಫಿ
ಅವ್ರಿಗೇನು ಫಸ್ಟ್ ಕಿಲೋ
ಕಾರ್ನವರ
ಕಾರ್ನವರೆಲ್ಲ ಹಂಗೆ ಐತೆ, ಕಾರ್ನವ್ರು ಯಾಕೆ ಬರ್ತಾರೆ ಇಲ್ಲಿ?
ಹಾಸ್ಪಿಟಲ್.
ಅದೇ ಇನ್ಯಾರು ನಂಟ್ರು ಎಷ್ಟು ಯಾರು.
ಜೆ ಸಿ ಫೋನ್ ಮಾಡೋ ಸಂತಕಣ, ಜೆ ಸಿ ಫೋನ್ ಮಾಡು.
ಟೆಂಪೋ ಬಂದ್ಬಿಡಿ ಸರ್, ಟೆಂಪೋ ಆಗುತ್ತೆ ಇಲ್ಲ ಅಂತ ಕೇಳ್ಬಿಡಮ್ಮ, ಆಮೇಲೆ ಜೆ ಸಿ ಕರ್ಸೋಣ. ಯಾಕಂದ್ರೆ ಈಗಲೇ ಕರ್ಸ್ಬಿಟ್ರೆ
ಕರ್ಸು ಕರ್ಸು ನೋಡಮ್ಮ, ಫೋನ್ ಮಾಡ.
ಇದು ಗಾಡಿ ಓನರ್ ಡೇಂಜರು. ಅವು ನಾಲ್ಕು ಜನ ನಾರ್ಮಲ್ ಆಗ್ಯಾವ್ರ. ಏರ್ ಬ್ಯಾಗ್ ಓಪನ್ ಆಗಿದೆ, ಇಲ್ಲಾಂದ್ರೆ ವಿಕೆಟ್ ಹೋಗೋ ಇಲ್ಲೇ ಅವು.
ಆಸ್ಪತ್ರೆಯಲ್ಲಿದ್ದಾರಾ ಸರ್?
ಹ್ಞೂ, ಹಾಸ್ಪಿಟಲ್ ಕಾಮಗಾರ ಹಾಸ್ಪಿಟಲ್.
ಓ, ಕಾಮಗಾರಿಲ್ಲ.
ಇದು ಏರ್ ಬ್ಯಾಗ್ ಓಪನ್ ಆಗ್ಲಿಕ್ಕೆ ಇಲ್ಲೇ ಅದೇ ಬ್ರೋ ಅವು. ಏರ್ ಬ್ಯಾಗ್ ಓಪನ್ ಆಗಿದ್ರು ಡೇಂಜರ್ ಅದು ಪಾರ್ಟಿ.
ಸೊ ನೋಡಿ ನೋಡಿ ಈ ರೀತಿ ಇಷ್ಟು ದೊಡ್ಡ ಮಟ್ಟದ ಒಂದು ಅಪಘಾತ ನಮ್ಮ male mahadeshwara betta Kowdahalli ಮುಖ್ಯ ರಸ್ತೆಯಲ್ಲಿ ಆಗೋಗಿದೆ. ಸೊ ವಾಹನ ಸವಾರರು ಏನೇ ಒಂದು ಮುಖ್ಯ ರಸ್ತೆಯಲ್ಲಿ ರಸ್ತೆ ಚೆನ್ನಾಗಿದೆ ಅಂತ ವೇಗವಾಗಿ ವೇಗವಾಗಿ ಬರಬೇಡಿ. ನೋಡ್ಕೊಳ್ಳಿ, ಎಲ್ಲ ಪೀಸ್ ಪೀಸ್ ಎಲ್ಲ ದಿಕ್ಕಾಪಾಲಾಗ್ಬಿಟ್ಟಿದೆ. ಸೊ ಕರ್ನಾಟಕ ಸಾರಿಗೆ ವಾಹನ ಮತ್ತು ಕಾರಿನ ನಡುವೆ ನಡೆದಿರ್ತಕ್ಕಂಥ ಅಪಘಾತ ಇದು. ಅರ್ಥ ಆಯ್ತಾ? ಕರ್ನಾಟಕ ಸಾರಿಗೆ ವಾಹನ. ಸೊ ಇಲ್ಲಿ ನಾವು ನೀವು ಗಮನಿಸ್ಬೋದು ಬಂಧುಗಳೇ, ಹಾಂ, ಇಲ್ಲಿ ಬ್ರೇಕ್ ಹೊಡೆದಿದ್ದಾರೆ ನೋಡಿ. ಹಾಂ, ಇಲ್ಲಿ ಬ್ರೇಕ್ ಹಾಕಿದ್ದಾರೆ. ಸೊ ಏನೋ ಈ ಒಂದು ಅಪಘಾತದಿಂದ ತಪ್ಪಿಸಿಕೊಳ್ಳಲು ಒಂದು ಪ್ರಯತ್ನವನ್ನು ಮಾಡಿರ್ತಾರೆ, ಆದರೆ ಅದು ವಿಫಲವಾಗಿದೆ. ಹಲವರ ಒಟ್ಟು ಅಪಘಾತ ಆಗದಂತೆ ಮುಂಜಾಗ್ರತೆಯ ಕ್ರಮವನ್ನು ತೆಗೆದುಕೊಂಡಿದ್ದಾರೆ, ಸಾಧ್ಯವಾಗಿಲ್ಲ, ಅವಾಯ್ಡ್ ಮಾಡೋಕ್ಕಾಗಿಲ್ಲ. ಸೊ ಈ ರೀತಿ ನಡೆದೇ ಹೋಗಿದೆ. ಆದ್ದರಿಂದ male mahadeshwara betta ಮುಖ್ಯ ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಆಗಮಿಸುವ ಪ್ರವಾಸಿಗರು ಏನು, ಅದರಲ್ಲೂ ವಿಶೇಷವಾಗಿ ಕಾರಿನವರು ಮತ್ತು ಕರ್ನಾಟಕ ಸಾರಿಗೆ ವಾಹನದವರು, ನಿಮ್ಮ ದಯವಿಟ್ಟು ಬ್ರೇಕ್ ಮೇಲೆ ಕಾಲಿಡಿ, ಅತಿಯಾದ ವೇಗದಲ್ಲಿ ವಾಹನವನ್ನು ಚಲಿಸಬೇಡಿ ಅಂತ ಒಂದು ಮನವಿ ಮಾಡ್ತೀವಿ. ಸೊ ನೋಡಿ, ಅವಸರವೇ ಅಪಘಾತಕ್ಕೆ ಕಾರಣ. ನೋಡಿ, ಈ ರೀತಿ ನಡ್ಕೊಂಬಂದರೆ ಬೆಸ್ಟ್ ಅನಿಸುತ್ತೆ ಬಹುಶಃ. ನೋಡಿ, ಅದಕ್ಕೆ ನಮ್ಮ ಹಿಂದಿನವರು ಪಾದಯಾತ್ರೆಗಳು ಮಾಡಿಕೊಂಡು, ಹಾಂ ನೋಡಿ ಹೆಲ್ತ್ ಕಾಪಾಡ್ಕೋತಾರೆ ಆರೋಗ್ಯವನ್ನು. ಹಾಂ, ದಯವಿಟ್ಟು ವೇಗವಾಗಿ ಬರಬೇಡಿ. ನೋಡಿ, ಇಲ್ಲಿ ಎಷ್ಟು ವೇಗ ಹೋಗ್ತಾರೆ ಇವರು. ದಯವಿಟ್ಟು ಆ ಕೆಲಸ ಆಗಬಾರ್ದು. ಹ್ಞೂ, ನಿಧಾನಕ್ಕೆ ಬನ್ನಿ, ನಿಧಾನವೇ ಪ್ರಧಾನ. ಸೊ ಇದು ಯಾವ ಥರ ಆಯಿತು, ಯಾರ ತಪ್ಪು ಏನು ಒಂದು ಗೊತ್ತಿಲ್ಲ. ಸೊ ಒಟ್ಟು ಕಾರು ರಾಂಗ್ ರೂಟಲ್ಲಿ ಬಂದು ಬಿದ್ದಿದೆ. ಸೊ ಈ ಥರದ ಒಂದು ಅನಾಹುತ ನಡೆದೋಗಿದೆ. ದಯವಿಟ್ಟು ಜೋಪಾನಪ್ಪ.